ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಾಗಲಕೋಟೆ ತೋಟಗಾರಿಕಾ ಮೇಳದಲ್ಲಿದ್ದೀನಿ. ಅದೊಂದು ರಿಮೋಟ್ ಮುಖಾಂತರ ಇವತ್ತು ರೈತರಿಗೆ ಅನುಕೂಲ ಆಗುವಂತ ಒಂದು ಮಿಷನ್. ಅದು ಯಾವ ತರ ರಿಮೋಟ್ ಬಳಕೆ ಆಗುತ್ತಾ, ಅವ್ರು ಯಾವ ತರ ಇದು ಮಾಡ್ತಾರ ಅಂತ ಅವ್ರ ಜೊತೆಗೆ ಮಾತಾಡೋಣ. ಇದು ರಿಮೋಟ್ ಅವ್ರು ಬಳಸ್ತಾ ಇದ್ದಾರೆ. ಯಾವ ತರ ಏನ್ರಿ ಮಿಷನ್ ಎದೆ ಬರ್ತಾ ಹೇಳಿ.
ಸರ್, ಇದರ ಹೆಸರು ಅನ್ಮ್ಯಾನ್ಡ್ ಗ್ರೌಂಡ್ ವೆಹಿಕಲ್ ಅಂತ, ಫಾರ್ಮೆಕ್ಸ್ ಅಂತ ಹೇಳಿ ಬರುತ್ತೆ. ಸೊ ಇದು ಔಷಧಿ ಹೊಡೆಯೋಕ್ಕೂ ಆಗುತ್ತೆ, ಮತ್ತೆ 500 ಕೆಜಿ ಲೋಡ್ ತಗೊಂಡು ಹೋಗೋಕ್ಕೂ ಆಗುತ್ತೆ.
500 ಕೆಜಿ ಲೋಡ್
500 ಕೆಜಿ ಲೋಡ್ ತಗೊಂಡು ಹೋಗೋಕ್ಕೂ ಆಗುತ್ತೆ.
ಈ ರಿಮೋಟ್ ಆನ್ ಮಾಡಿದ್ರೆ?
ಸರ್, ರಿಮೋಟ್ ಆನ್ ಅಲ್ಲಿ ಇದೆ ಸರ್.
ರಿಮೋಟ್ ಆನ್ ಆದಾಗ ಆ ತರ ಇಂಜಿನ್ ಸ್ಟಾರ್ಟ್ ಆಗುತ್ತೆ.
ಇದರಲ್ಲಿ ನಮಗೆ ಔಷಧಿ ಹೊಡಿಬೇಕು ಅಂತಂದ್ರೆ ಎಲ್ಲ ರಿಮೋಟ್ ಅಲ್ಲೇ ನಿಮಗೆ ಇದು ಹೌದು.
ಮಾಡ್ಬೋದು, ಕಂಟ್ರೋಲ್ ಮಾಡ್ಬೋದು. ಸರ್, ಮೂವ್ ಮಾಡಿ ಸರ್.
ಮೂವ್ ಮಾಡ್ಲಾ? ಒಮ್ಮೆ ಅಲ್ಲ, ಒಮ್ಮೆ.
ಸರ್, ಸ್ವಲ್ಪ ಸ್ವಲ್ಪ ಸ್ಲೋ ಮುಂದೆ ಮೂವ್ ಆಗುತ್ತೆ. ಇಲ್ಲ, ರಿಮೋಟ್ ಮುಖಾಂತರ ನಾವು ಹೊಲದಲ್ಲೇ ಓಡಾಡ್ಬೋದು.
ಒಂದೇ ನಿಮಿಷ. ಹಾ ಸರ್, ಎಲ್ಲ ರಿಮೋಟ್ ಅಲ್ಲಿ.
ಇದಕ್ಕೇನು ಸ್ಟೇರಿಂಗ್ ಇರಲ್ಲ, ಏನಿಲ್ಲ, ಎಲ್ಲ ರಿಮೋಟ್
ಏನಿಲ್ಲ ಸರ್, ಎಲ್ಲ
ರಿಮೋಟ್ ಮುಖಾಂತರ ಓಡಾಡುತ್ತೆ. ಎಷ್ಟುವರೆಗೆ ಹೋಗುತ್ತೆ ಇದು?
ಸರ್, ಇದು
ಇದು ಎಷ್ಟು ಕಿಲೋಮೀಟರ್ ವರೆಗೆ ನೀವು ಓಡಿಸ್ಬೋದು?
3 ಗಂಟೆ ಚಾರ್ಜ್ ಮಾಡಿದ್ರೆ 6ರಿಂದ 8 ತಾಸು ತನಕ ಬರುತ್ತೆ.
8 ತಾಸು ಹೋಗುತ್ತೆ. ಏನೇನ್ ಹಾಕ್ಬೋದ್ರಿ ಅದಕ್ಕೆ?
ಸರ್, ಇದರಲ್ಲಿ ನಿಮಗೆ ಲೋಡ್ ಕ್ಯಾರಿ ಮಾಡ್ಕೊಳ್ಳಕ್ಕೆ 500 ಕೆಜಿ ತನಕ ಮಾಡ್ಬೋದು. ಮತ್ತೆ ಇನ್ನೊಂದೇನಂದ್ರೆ ಔಷಧಿ ಹೊಡೆಯಕ್ಕೆ ಇದರಲ್ಲಿ ಎರಡು ತರ ಔಷಧಿ ಹೊಡೆಯಬಹುದು.
ಔಷಧಿ.
ಒಂದು ಕೆಳಗಡೆ ಸಣ್ಣ ಸಣ್ಣ ಗಿಡಗಳಿಗೆ ಔಷಧಿ ಹೊಡೆಯಕ್ಕಾಗುತ್ತೆ.
ಅದು ರಿವರ್ಸ್ ಹೆಂಗ್ ಆಗುತ್ತೆ?
ಸರ್, ರಿವರ್ಸ್ ಎಲ್ಲ ರಿಮೋಟ್ ಅಲ್ಲೇ. ಆ ರಿಮೋಟ್ ಅಲ್ಲಿ ನಾವು ಇಲ್ಲಿ ಏನು
ರಿವರ್ಸ್ ಅಥವಾ ರೌಂಡ್ ಹೊಡ್ಬೇಕಾ?
ರಿವರ್ಸ್, ಇದು ರಿವರ್ಸ್.
ಸೀದಾ ರಿವರ್ಸ್ ಬರ್.
ಈಗ ಫಾರ್ವರ್ಡ್ ಬರ್ತಾ ಇದ್ದೇನೆ ನೋಡಿ, ಫಾರ್ವರ್ಡ್.
ಇದು ಈ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಸರ್, ಇದು ರೈತರಿಗೆ ಅಂದ್ರೆ ಏನಂದ್ರೆ, ನಾವು ಏನಕ್ಕೆ ಇದು ರಿಮೋಟ್ ಬೇಸ್ ಮಾಡಿದೀವಿ ಅಂದ್ರೆ, ಈಗ ಔಷಧಿ ಹೊಡೆಯುವಾಗ ಎಲ್ಲ ಔಷಧಿ ಹೊಡೆಯುವವರಿಗೆಲ್ಲ ಕೈ ಕೈ ಮೈ ಮೇಲೆಲ್ಲ ಬೀಳುತ್ತೆ. ಸೊ ಇದರಿಂದ ಅದೆಲ್ಲ ಆಗಲ್ಲ. ಮತ್ತೆ ಇನ್ನೊಂದೇನಂದ್ರೆ ಇದರಲ್ಲಿ ಟ್ರ್ಯಾಕ್ಟರ್ಸ್ ಎಲ್ಲ ಆದ್ರೆ ಡ್ರೈವರ್ ಆಗಿ ಬೇಕಾಗುತ್ತೆ. ಬಟ್ ಇದನ್ನ ಈ ಜಾಯ್ಸ್ಟಿಕ್ ಇದು ರಿಮೋಟ್ ಇಂದಾಗಿ ಯಾರು ಬೇಕಾದ್ರೆ 10 ನಿಮಿಷದಲ್ಲಿ ಕಲ್ತು ಓಡಿಸ್ಬೋದು.
10 ನಿಮಿಷ.
10 ನಿಮಿಷದಲ್ಲಿ.
ಇದಕ್ಕೇನು ಯಾರಾದ್ರೂ ಏನೋ ನಾಲೆಜ್ ಬೇಕಂತ ಏನಿಲ್ಲ?
ನಾಲೆಜ್ ಏನು ಅಷ್ಟೇನು ಜಾಸ್ತಿ ಬೇಕಾಗಿಲ್ಲ. ಎಲ್ಲ ಸಣ್ಣ ಮಕ್ಕಳು ಇದು ಆಡ್ತಾರಲ್ಲ, ಅದೇ ತರ.
ಇದು ನಮ್ಮೆಲ್ಲ ದೂರ ದೂರ ಇರ್ತವೆ, ಒಂದು ರೌಂಡ್ ಹೊಡಿಬೇಕಾಗುತ್ತೆ. ಅವಾಗ ಯಾವ ತರ ಹೊಡಿಸ್ಬೋದು?
ಸರ್, ಇದನ್ನ ರೌಂಡ್ ಹೊಡಿಯಕ್ಕೆ ಎಲ್ಲ ಜಾಯ್ಸ್ಟಿಕ್ ಅಲ್ಲಿ ರೌಂಡ್ ಹೊಡಿ.
ಒಂದ್ ರೌಂಡ್. ಒಂದ್ ರೌಂಡ್ ಹೊಡಿಸ್ಬೋದಲ್ಲ?
ನಿಂತ ಜಾಗದಾಗ ಓಡುತ್ತಲ್ಲ?
ನಿಂತ ಜಾಗದಲ್ಲಿ ಓಡುತ್ತೆ.
ಯಾವ ಜಾಗದಲ್ಲೂ ಹೋಗುತ್ತೆ, ಯಾವ ಟೈರಿನಲ್ಲೂ ಹೋಗುತ್ತೆ. ಮತ್ತೆ ಸ್ವಲ್ಪ ಏನು ಕೆಸರು ಇದ್ರು ಕೂಡ ಈ ಟೈರ್ ಇಂದಾಗಿ
ಅನುಕೂಲ ಆಗುತ್ತೆ. ಟೈರ್ ಏನ್ ಸಮಸ್ಯೆ ಇಲ್ಲ.
ಏನ್ ಸಮಸ್ಯೆ ಇಲ್ಲ.
ಸರ್.
ನಾವು ಈ ವೆಹಿಕಲ್ ಹೈಟ್ ಮಾಡುತ್ತೆ.
ಸರ್, ಇದ್ರ ಮೇಲೆ ವೇಟ್ ಅಂದ್ರಲ್ಲ, ಏನ್ ಹಾಕ್ಬೋದು?
ಸರ್, ಇದರಲ್ಲಿ ಲೈಕ್ ಅಡಿಕೆ ಇದಾಗ್ಬೋದು ಅಥವಾ ಗೊಬ್ಬರ ಏನಾದ್ರೂ ಹಾಕ್ಬೋದು.
ಹಾಕೊಳ್ಬೋದು, ಹಾಕೋಬಹುದು. ಎಂತ ರಸ್ತೆದಲ್ಲಿ ಓಡತ್ತೆ?
ಹಾ?
ಎಂತ ರಸ್ತೆದಲ್ಲಿ ಓಡುತ್ತೆ?
ಓಡುತ್ತೆ, ಓಡುತ್ತೆ. ಯಾವುದೇ ಟೈರಿನಲ್ಲೂ ಓಡುತ್ತೆ.
ಓಡುತ್ತೆ. ಎಲ್ಲ ರಿಮೋಟ್ ಮೇಲೆ ಹೋಗ್ಬೇಕು.
ಹೌದು.
ನಾವು ಅದ್ರ ಮೇಲೆ ಕೂತ್ಕೊಂಡು ರಿಮೋಟ್ ಆನ್ ಮಾಡ್ಬೋದಾ?
ಆನ್ ಮಾಡ್ಬೋದು, ಬಟ್ ನಮ್ದು ಮೈನ್ ಆಬ್ಜೆಕ್ಟಿವ್ ಇರೋದೇ ಆನ್ ಮಾಡಬಾರ್ದು ಅಂತ, ಗಾಡಿ ಮೇಲೆ ಕುತ್ಕೊಳ್ಬಾರ್ದು. ಸೊ ನಿಂತ್ಕೊಂಡೇ ನಿಮ್ಗೆ ನಿಂತ್ಕೊಂಡು ಒಂದೇ ಕಡೆ ನಿಂತ್ಕೊಂಡೇ ನಿಮ್ಗೆ ಎಲ್ಲಾದ್ರೂ ಹೋಗ್ಬಿಟ್ಟು ಬರುತ್ತೆ.
ಮಾಡ್ಬೋದು. ಇದು ಯಾವ್ಯಾವ ಉಪಯೋಗ ಆಗ್ಬೋದು ರೈತರಿಗೆ? ಆಮೇಲೆ ಎಷ್ಟು ಕಾಸ್ಟ್?
ಸರ್, ಇದು ಬಂದ್ಬಿಟ್ಟು 2,90,000 ಆಗುತ್ತೆ ಸರ್. ಫಸ್ಟ್ 50 ಕಸ್ಟಮರ್ಸ್ಗೆ ನಾವು 2,90,000 ಕೊಡ್ತಿದ್ದೇವೆ.
ಹ್ಞೂ ರೀ.
ಅಷ್ಟಕ್ಕೆ ಕೊಡ್ತಿದ್ದೇವೆ. ಅಂದ್ರೆ ಅದರಲ್ಲಿ ನಾವು 2 ವರ್ಷ AMC free ಕೊಡ್ತಿದ್ದೀವಿ. ಅಂದ್ರೆ 2 ವರ್ಷ ನಿಮ್ಗೆ ಏನೇ ಎಲೆಕ್ಟ್ರಾನಿಕ್ಸ್ ಅಥವಾ ಏನೇ ಮೆಕ್ಯಾನಿಕಲ್ ಪ್ರಾಬ್ಲಮ್ ಬಂದ್ಬಿಟ್ರೆ ಕೂಡ ನೀವು ಕಾಲ್ ಮಾಡಿದ್ರೆ ಸಾಕು, ನಾವು ಬಂದ್ಬಿಟ್ಟು.
ನಿಮ್ನ ಯಾವ ತರ ಸಂಪರ್ಕ ಮಾಡ್ಬೇಕು? ಆಮೇಲೆ ನಮಗೆ ರೈತರಿಗೆ ಸಬ್ಸಿಡಿ ಐತೆ?
ರೈತರಿಗೆ ಸಬ್ಸಿಡಿ ಆಗ್ತಿದೆ, ಸ್ವಲ್ಪ ಸ್ವಲ್ಪ ಟೈಮ್ ತಗೊಳ್ತಿದೆ ಅದಕ್ಕೋಸ್ಕರ. ಆಕ್ಚುಲಿ ವೆಹಿಕಲ್ ಕಾಸ್ಟ್ 4.5 ಲಕ್ಷ ಆಗ್ತಿದೆ.
4.5 ಲಕ್ಷ.
ಸಬ್ಸಿಡಿ ಆದ್ರೆ ಇದರಿಂದ 4.5 ಲಕ್ಷದಿಂದ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ.
ನಿಮ್ ಸಂಪರ್ಕ ಮಾಡ್ಕೊಂಡ್ರೆ ಯಾವ ತರ ಮಾಡ್ಬೇಕ್ರಿ?
ಸರ್, ಅದು ಸಂಪರ್ಕ ಮಾಡೋಕ್ಕೆ ಆ ನಂಬರ್ ಇದೆ ಸರ್, ಒಂದು ನಿಮಿಷ. ಬ್ರೌಸರ್ ಅಲ್ಲಿ ಇದೆ, ಹೇಳ.
ಸರ್, ಹೇಳಂತ್ರಿ. ಒಂದ್ಸರ ಇನ್ನೊಂದ್ಸರ ಮೂವ್ ಮಾಡ್ರಿ ಹಿಂದಕ್ಕೆ ಮುಂದಕ್ಕೆ. ನಮ್ಗೆ ರೈತರು ಪಕ್ಕ ಆಗ್ಬೇಕಲ್ಲ.
ಇದು ಅಲ್ಲ,
ಇದರಿಂದ ರೈತರಿಗೆ ಏನ್ ಲಾಭ ಆಗ್ಬೋದು? ರೈತರಿಗೆ ಏನ್ ಲಾಭ ಆಗ್ಬೋದು ಇದರಿಂದ?
ಸರ್?
ರೈತರಿಗೆ ಏನ್ ಲಾಭ ಆಗುತ್ತೆ?
ರೈತರಿಗೆ ಸರ್, ಇದರಲ್ಲಿ ಲೈಕ್ ನಾರ್ಮಲ್ ಈಗ ಟ್ರ್ಯಾಕ್ಟರ್ ವೆಹಿಕಲ್ಗೆ ನಮಗೆ 6-7 ಲಕ್ಷ, 8 ಲಕ್ಷ ಆಗುತ್ತೆ ಸರ್ ಎಲ್ಲ ಅಷ್ಟು.
ಆಮೇಲೆ ಇದು ಸೋಲಾರ್ ಅಥವಾ ಡೀಸೆಲ್?
ಸರ್, ಇದು ಸೋಲಾರ್ ಡೀಸೆಲ್ ಏನಲ್ಲ ಸರ್, ಇದು ಬ್ಯಾಟ್ರಿಯಿಂದ ಆಪರೇಟೆಡ್.
ಬ್ಯಾಟ್ರಿಯಿಂದ.
ಬ್ಯಾಟ್ರಿ ಮನೇಲಿ ಜಸ್ಟ್ ಪ್ಲಗ್ ಇನ್ ಮಾಡಿಬಿಟ್ಟು ಚಾರ್ಜ್ ಮಾಡಿದ್ರೆ ಸಾಕು. 3 ತಾಸು ಚಾರ್ಜ್ ಮಾಡಿದ್ರೆ 6ರಿಂದ 8 ತಾಸು ತನಕ ಬರುತ್ತೆ.
ಸರ್, ಇದು ಅಡ್ರೆಸ್ ಒಂದು ಹೇಳ್ಬಿಡ್ರಿ.
ಸರ್, ಇದು ಅಡ್ರೆಸ್ ಬಂದ್ಬಿಟ್ಟು ಇದು ಕಂಪನಿ ಹೆಸರು ಎಕ್ಸ್ಮ್ಯಾಟಿಕ್ ಇನೋವೇಷನ್ ಪ್ರೈವೇಟ್ ಲಿಮಿಟೆಡ್ ಅಂತ.
ಫೋನ್ ನಂಬರ್ ಏನಾರ ಇದ್ರೆ ಕಾಂಟ್ಯಾಕ್ಟ್ ಮಾಡಕ್ಕೆ.
Phone number 9448780992.
Thank you.